ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ತುಂಬ ಪುಟ್ಟ ಕತೆ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಈ ಕತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಕತೆ ಅನ್ಕೋತೀನಿ. ಬನ್ನಿ, ಕತೆ ಶುರು ಮಾಡ್ತೀನಿ. ಕತೆ ಹೆಸರು ಈರುಳ್ಳಿ ಟೊಮೊಟೊ ಐಸ್ ಕ್ರೀಮ್. ಈರುಳ್ಳಿ ಒಂದಾನೊಂದು ಕಾಲದಲ್ಲಿ ಈರುಳ್ಳಿ, ಟೊಮೊಟೊ, ಐಸ್ ಕ್ರೀಮ್ ತುಂಬ ಒಳ್ಳೆಯ ಸ್ನೇಹಿತರಾಗಿರ್ತಾರೆ, ತುಂಬ ಪ್ರಾಣ ಸ್ನೇಹಿತರಾಗಿರ್ತಾರೆ. ಒಬ್ಬರು ಒಬ್ಬ ಬಿಟ್ಟು ಇರಲ್ಲ, ತುಂಬ ಚೆನ್ನಾಗಿರ್ತಾರೆ ಮೂರು ಜನ. ಒಂದಿನ ಈರುಳ್ಳಿ ಹೇಳುತ್ತೆ ಇಬ್ಬರು ಟೊಮೊಟೊ ಮತ್ತು ಐಸ್ ಕ್ರೀಮ್ ಇಬ್ಬರು ಸ್ನೇಹಿತರಿಗೆ ಏನಂತ ಹೇಳುತ್ತೆ ಅಂದರೆ, ಈಜಾಡೋಕ್ಕೆ ಕೆರೆಗೆ ಹೋಗೋಣ ಅಂತ ಬನ್ನಿ ಅಂತ ಕರೆಯುತ್ತೆ ಈರುಳ್ಳಿ. ಅದಕ್ಕೆ ಐಸ್ ಕ್ರೀಮ್ ಹೇಳುತ್ತೆ, ನಾನು ನೀರಲ್ಲಿ ಇಳಿದ್ರೆ ಕರ್ಗೋಗ್ತೀನಿ, ಸತ್ತೋಗ್ತೀನಿ ಅಂತ ಐಸ್ ಕ್ರೀಮ್ ಹೇಳುತ್ತೆ. ಅದಕ್ಕೆ ಈರುಳ್ಳಿ ಏನು ಮಾಡುತ್ತೆ, ಪರವಾಗಿಲ್ಲ ಬಾ ಅಂತ ಕರೆಯುತ್ತೆ. ಆಗ ಐಸ್ ಕ್ರೀಮ್, ಈರುಳ್ಳಿ, ಟೊಮೊಟೊ ಮೂರು ಜನ ಸ್ನೇಹಿತರು ಕೆರೆ ಹತ್ರ ಹೋಗ್ತಾರೆ. ಹೋದಾಗ ಫಸ್ಟು ಐಸ್ ಕ್ರೀಮ್ ಹೇಳುತ್ತೆ, ಫಸ್ಟು ನಾನು ಇಳಿತೀನಿ ಅಂತ ಹೇಳಿ ಐಸ್ ಕ್ರೀಮು ಕೆರೆಗೆ ಹಾರುತ್ತೆ. ಆವಾಗ ಐಸ್ ಕ್ರೀಮ್ ಏನು ಮಾಡುತ್ತೆ, ಕರಗೋಗುತ್ತೆ, ನೀರಲ್ಲಿ ಕರಗೋಗುತ್ತೆ. ಆಗ ಪಾಪ ಟೊಮೊಟೊ ಈರುಳ್ಳಿಗೆ ತುಂಬ ದುಃಖ ಆಗುತ್ತೆ. ಅಯ್ಯೋ, ನನ್ನ ಪ್ರಾಣ ಸ್ನೇಹಿತ ಕಳ್ಕೊನ್ನಲ್ಲ, ಕಳ್ಕೊಂಡ್ವಲ್ಲ ಅಂತ ಈರುಳ್ಳಿ ಟೊಮೊಟೊ ಇಬ್ಬರು ಸ್ನೇಹಿತರು ತುಂಬ ದುಃಖ ಪಡ್ತಾರೆ. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವರಿಬ್ಬರು ವಾಪಸ್ಸು ಮನೆಗೆ ಹೋಗ್ತಾರೆ, ಟೊಮೊಟೊ ಮತ್ತು ಈರುಳ್ಳಿ. ಇನ್ನು ಸ ತುಂಬ ದಿನ ಆದಮೇಲೆ ಈರುಳ್ಳಿ ಕೇಳುತ್ತೆ ಟೊಮೊಟೊಗೆ, ನಾನು ಸಿನಿಮಾ ನೋಡಿ ತುಂಬ ದಿನ ಆಯಿತು, ಅಂದರೆ ಪಿಕ್ಚರ್ ನೋಡಿ ತುಂಬ ದಿನ ಆಗಿದೆ, ಬಾ ನಾವಿಬ್ಬರು ಪಿಕ್ಚರ್ಗೆ ಹೋಗೋಣ ಅಂತ ಈರುಳ್ಳಿ ಟೊಮೊಟೊಗೆ ಕರೆಯುತ್ತೆ. ಟೊಮೊಟೊ ಹೇಳುತ್ತೆ, ಇಲ್ಲ, ನಾನು ಚೇರ್ ಮೇಲೆ ಕೂತ್ಕೊಂಡ್ರೆ ಜನಗಳು ನನ್ನ ಮೇಲೆ ಕೂತ್ಕೊಂಡ್ರೆ ನಾನು ಆಗ ಸತ್ತೋಗ್ತೀನಿ, ಒಡೆದೋಗ್ತೀನಿ ಅಂತ ಟೊಮೊಟೊ ಹೇಳುತ್ತೆ. ಅದಕ್ಕೆ ಈರುಳ್ಳಿ ಹೇಳುತ್ತೆ, ಹಾಗೇನಾಗಲ್ಲ ಬಾ ನನ್ನ ಜೊತೆ ಅಂತ ಹೇಳಿ ಈರುಳ್ಳಿ ಟೊಮೊಟೊನ ಕರ್ಕೊಂಡು ಹೋಗುತ್ತೆ. ಸಿಮಿ ಸಿನಿಮಾ ನೋಡೋಕೆ ಹೋಗುತ್ತೆ. ಆಗ ಎರಡು ಹೋಗಿ ಕುರ್ಚಿ ಮೇಲೆ ಕೂತ್ಕೊಂಡು ಸಿನಿಮಾ ನೋಡ್ತಾ ಇರ್ತವೆ. ಆಮೇಲೆ ಒಬ್ಬ ವ್ಯಕ್ತಿ ಬಂದು ಟೊಮೊಟೊ ಮೇಲೆ ಕೂತ್ಕೊಳ್ತಾನೆ. ಆಗ ಟೊಮೊಟೊ ಒಡೆದೋಗುತ್ತೆ. ಆಮೇಲೆ ಈರುಳ್ಳಿ ವಾಪಸ್ಸು, ಪಾಪ ನನ್ನ ನನ್ನ ಸ್ನೇಹಿತ ಸತ್ತೋದ್ನಲ್ಲ ಅಂತ ವಾಪಸ್ಸು ಮನೆಗೆ ಹೋಗುತ್ತೆ ಈರುಳ್ಳಿ. ಹೋಗಿ ಸ್ವಲ್ಪ ದಿನ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಹೋಗೋಣ ಅಂತ ಇನ್ನೊಬ್ಬ ಫ್ರೆಂಡ್ಸ್ ಬರ್ತಾನೆ, ಫ್ರೆಂಡು ಅವನ ಜೊತೆ ಸುತ್ತಾಡಿಕೊಂಡು ಬರೋಕ್ಕೆ ಅಂತ ಹೋಗುತ್ತೆ. ಆಮೇಲೆ ಈರುಳ್ಳಿ ಒಂದು ಕಡೆ ಸುಮ್ಮನೆ ಕೂತ್ಕೊಳ್ಳುತ್ತೆ, ಬೇಜಾರಾಗುತ್ತೆ ಅದಕ್ಕೆ. ಕೂತ್ಕೊಂಡು ಈ ಟೊಮೊಟೊ ಐಸ್ ಕ್ರೀಮ್ ನೆನಪಾಗುತ್ತೆ ಈರುಳ್ಳಿಗೆ. ನನ್ನ ಇಬ್ಬರು ಸ್ನೇಹಿತರು ಪಾಪ ಸತ್ತೋದ್ರು, ಅವ್ರಿಗೆ ಐಸ್ ಕ್ರೀಮ್ ಸತ್ತಾಗ ನಾನು ಟೊಮೊಟೊ ಅಳ್ತಿದ್ವಿ, ದುಃಖಪಟ್ವಿ. ಟೊಮೊಟೊ ಸತ್ತಾಗ ನಾನು ಅತ್ತಿದ್ದೀನಿ, ನಾ ಸತ್ತಾಗ ಯಾರು ಅಳ್ತಾರೆ ಅಂತ ಈರುಳ್ಳಿ ಯೋಚನೆ ಮಾಡ್ತಾ ಕುಳಿತಿತ್ತು. ಆಮೇಲೆ ಅಲ್ಲಿಗೆ ದೇವರು ಗಣೇಶ ಬರ್ತಾನೆ. ಗಣೇಶ ಬರ್ತಾರೆ. ಬಂದು ಏನು ಮಾಡ್ತಾಯಿದೀಯಾ, ಏನು ಏನು ಯೋಚನೆ ಮಾಡ್ತಿದೀಯಾ ಅಂತ ಗಣೇಶ ದೇವರು ಕೇಳುತ್ತೆ. ಅದಕ್ಕೆ ಈರುಳ್ಳಿ ಹೇಳುತ್ತೆ, ಗಣೇಶ, ನಾನು ಟೊಮೊಟೊ ಮತ್ತು ಐಸ್ ಕ್ರೀಮು ಸತ್ತಾಗ ಅವರ ಅವರಿಬ್ಬರಿಗೂ ನಾನು ದುಃಖಪಟ್ಟೆ, ನಾನು ಅಳ್ತಿದ್ದೆ. ಆದರೆ ನಾನು ಸತ್ತರೆ ಯಾರು ಅಳ್ತಾರೆ ಅಂತ ಕೇಳುತ್ತೆ. ಅದಕ್ಕೆ ಗಣೇಶ ಹೇಳ್ತಾನೆ, ನಿನ್ನ ಸಾವಿಗೆ ಯಾರು ಕಾರಣ ಆಗ್ತಾರೆ ಅವರೆಲ್ಲರೂ ಅಳ್ತಾರೆ, ನೀನು ಚಿಂತೆ ಮಾಡಬೇಡ ಅಂತ ಗಣೇಶ ಹೇಳ್ತಾರೆ. ಅದಕ್ಕೆ ಸ್ನೇಹಿತರೆ, ಇವಾಗ ಏನಾಗುತ್ತೆ ಅಂದರೆ, ನಾವೆಲ್ಲ ಈರುಳ್ಳಿ ಕಟ್ ಮಾಡ್ತಿರ್ತೀವಲ್ಲ, ಆವಾಗ ಕಣ್ಣು ಖಾರ ಆಗ್ತಿದೆ, ಕಣ್ಣಲ್ಲಿ ಕಣ್ಣೀರು ಬರುತ್ತೆ. ಈರುಳ್ಳಿ ಕಟ್ ಮಾಡಿದ ತಕ್ಷಣವೇ ಕಣ್ಣೀರು ಬರುತ್ತೆ. ಈರುಳ್ಳಿ ಕಟ್ ಮಾಡಬೇಕಾದ್ರೆ ನಾವೆಲ್ಲ ಅಳ್ತೀವಿ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕತೆ. ಈ ಕತೆ ನಿಮಗೆ ಇಷ್ಟ ಆದರೆ ಫಸ್ಟು ಒಂದು ಲೈಕ್ ಕೊಡಿ, ಆಮೇಲೆ ಆಡಿಯೋನ ಪೂರ್ತಿ ಕೇಳಿಸ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.